ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ವಿಶೇಷವಾದ ಅನುಷ್ಠಾನದೊಂದಿಗೆ ನಿಮ್ಮ ಜೊತೆ ಬಂದಿದ್ದೇನೆ. ಆ ಅನುಷ್ಠಾನವನ್ನು ನೀವು ಮಾಡಿದರೆ ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುತ್ತದೆ. ಆ ಅನುಷ್ಠಾನವನ್ನು ಹೇಗೆ ಮಾಡಬೇಕೆಂದು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಹೊಸದಾಗಿ ಯಾರು ನೋಡ್ತಿದ್ದೀರಾ, ಪ್ಲೀಸ್ ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವತ್ತು ನಾನು ರಾಯರ ವಿಶೇಷವಾದ ಅನುಷ್ಠಾನದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಹಣಕಾಸಿನ ವಿಷಯದಲ್ಲಿ ತುಂಬ ಅಂದರೆ ತುಂಬಾ ಕಷ್ಟಪಡ್ತಿರೋರಿಗೆ, ಸಫರ್ ಪಡ್ತಿರೋರಿಗೆ, ಆರ್ಥಿಕ ವಿಷಯದಲ್ಲಿ ಮುಗ್ಗಟ್ಟಿನಲ್ಲಿ ಇರೋರಿಗೆ ಇದೊಂದು ಅನುಷ್ಠಾನ. ನಮ್ಮ ಮನೆಗೆ ಇದು ಒಂದು ಪಾಸಿಟಿವ್ ಎನರ್ಜಿ ಅಂತೂ ಖಂಡಿತ ತಂದುಕೊಡುತ್ತೆ. ಇದೊಂದು ವಿಶಿಷ್ಟ ಅನುಷ್ಠಾನ. ಧನಾತ್ಮಕ ಶಕ್ತಿಯನ್ನು ಖಂಡಿತ ನಮ್ಮ ಮನೆಗೆ ತಂದುಕೊಡುವಂಥದ್ದು ಆಗುತ್ತೆ. ಖಂಡಿತ ಲಾಸ್ಟ್ವರೆಗೂ ಕೂಡ ಈ ವಿಡಿಯೋನ ನೋಡಿ. ಈ ಅನುಷ್ಠಾನ ನಿಮ್ಮೆಲ್ರಿಗೂ ಕೂಡ ತುಂಬ ತುಂಬ ಉಪಯೋಗಕ್ಕೆ ಬರುವಂಥದ್ದು. ಸೊ ಇದಕ್ಕೋಸ್ಕರ ಈ ಅನುಷ್ಠಾನನ ನೀವೆಲ್ಲರೂ ಕೂಡ ಮಾಡಿ ಅಂತಲೂ ನಾನು ಹೇಳ್ಬೋದು. ರಾಯರ ಅನುಷ್ಠಾನವನ್ನು ನಾನು ಹೇಗೆ ಮಾಡೋದು ಅಂತ ನಾನೀಗ ವಿವರವಾಗಿ ತಿಳಿಸ್ತೀನಿ. ಮೊದಲೇ ಹೇಳಿರುವ ಹಾಗೆ ರಾಯರ ಒಂದು ಅದ್ಭುತ ಅನುಷ್ಠಾನವನ್ನು ನಿಮ್ಮ ಮುಂದೆ ತಗೊಂಡು ಬಂದಿರೋ ಅಂಥದ್ದು. ರಾಯರ ಅನುಗ್ರಹಕ್ಕೆ, ರಾಯರ ಅನುಷ್ಠಾನಕ್ಕೆ ತುಂಬಾ ಒಂದು ಅದ್ಭುತವಾದ ಅನುಷ್ಠಾನ ಅಂತ ನಾನು ಹೇಳ್ಬೋದು ಸ್ನೇಹಿತರೆ. ತುಂಬ ಪಾಸಿಟಿವ್ ಎನರ್ಜಿ ಅಂತೂ ನಿಮಗೆ ಗೊತ್ತಾಗುತ್ತೆ. ಆ ರೀತಿ ಏನಾದ್ರು ಗೊತ್ತಾಯಿತು, ಕಾಣಿಸ್ಕೊತು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ನೀವೇ ಕೂಡ ಹೇಳ್ತೀರಾ ಅದನ್ನು, ಏನಾಯಿತು ಈ ರೀತಿ ಪಾಸಿಟಿವ್ ಎನರ್ಜಿ ಬಂತು ಅಂತ. ರಾಯರ ಅನುಷ್ಠಾನಕ್ಕೆ ಬೇಕಾಗಿರುವಂಥದ್ದು ಸ್ನೇಹಿತರೆ ಅಕ್ಷತೆ, ಕೆಂಪು ಅಕ್ಷತೆ. ಅಂದರೆ ಮಂತ್ರಾಕ್ಷತೆ ಅನ್ನುವಂಥದ್ದು ನಾವು ರಾಯರ ಮಠದಿಂದ ತರುವ ಅಕ್ಷತೆಯನ್ನು ಮಂತ್ರಾಕ್ಷತೆ ಅಂತ ನಾವು ಹೇಳ್ತೇವೆ. ಮನೆಯಲ್ಲೇ ರೆಡಿ ಮಾಡ್ಕೊಳ್ಳುವಂಥದ್ದನ್ನ ನಾವು ಅಕ್ಷತೆ ಅಂತ ಹೇಳ್ತೀವಿ. ಅಕ್ಷತೆಗೆ ಸಂಬಂಧಪಟ್ಟಂತೆ ಅಕ್ಷತೆನ ಯಾವ ರೀತಿ ರೆಡಿ ಮಾಡ್ಕೋಬೇಕು, ಯಾವ ರೀತಿ ಅದನ್ನು ರೆಡಿ ಮಾಡಿಕೊಂಡು ಪೂಜೆನ ಸಿದ್ಧತೆ ಮಾಡ್ಕೋಬೇಕು ಅಂದರೆ, ಒಂದು ಕಪ್ಪಲ್ಲಿ ನಿಮಗೆ ಯಾವ ಇದರಲ್ಲಿ ಬೇಕು ಮಂತ್ರಾಕ್ಷತೆ, ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಅಕ್ಕಿನ ತಗೊಂಡು ಅದಕ್ಕೆ ಸ್ವಲ್ಪ ಕುಂಕುಮನ ಹಾಕ್ಕೊಂಡು ತುಪ್ಪ ಅಥವಾ ಎಣ್ಣೆ ಜೊತೆ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ನಿಮಗೆ ಅಕ್ಷತೆ ರೆಡಿಯಾಗುತ್ತೆ ಅಂತಲೇ ಹೇಳ್ತೀನಿ. ಈ ರೀತಿ ನೀವು ಅಕ್ಷತೆನ ರೆಡಿ ಮಾಡಿ ಇಟ್ಕೊಳ್ಳಿ, ಇದು ತುಂಬಾ ಒಳ್ಳೆಯದು. ಅಕ್ಷತೆನ ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡು ದೇವ್ರ ಮನೇಲಿ ಇಟ್ಕೊಂಡ್ರೆ, ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ ನಾನು. ಈ ರೀತಿ ಈ ಅನುಷ್ಠಾನಕ್ಕೆ ಈ ರೀತಿ ಆ ಅಕ್ಷತೆಯನ್ನು ನೀವು ರೆಡಿ ಮಾಡಿಕೊಂಡು ಇಟ್ಕೊಳ್ಳಿ. ಮಂತ್ರಾಲಯಕ್ಕೆ ಹೋದರೆ, ರಾಯರ ಮಠಕ್ಕೆ ಹೋದರೆ ಒಂದು ಸ್ಪೂನು ಒಂದು ಇಷ್ಟು ಕೊಡ್ತಾರೆ, ಅದು ನಮಗೆ ಸಾಲಲ್ಲ. ಅದರಿಂದ ನಾವು ಮನೆಯಲ್ಲೇ ಮಾಡ್ಕೊಳ್ಬೇಕು. ಮಂತ್ರಸಿದ್ಧಿಯಿಂದ ನಾವು ಮಂತ್ರಾಕ್ಷತೆಗೆ ಶಕ್ತಿನ ಪಡ್ಕೊಬೋದು. ನಮ್ಮ ಗುರುಗಳ ರಾಯರ ಮುಂಭಾಗದಲ್ಲಿ ಒಂದು ಮಣೆ ಮೇಲೆ ನೀವು ಅಕ್ಷತೆನ ರೆಡಿ ಮಾಡಿ ಇಟ್ಕೊಂಡು, ಫೋಟೋ ಮುಂದೆ ಇಟ್ಕೊಂಡು ಅದನ್ನು ನೀವು ಒಂದು ಬಟ್ಲು ಅಥವಾ ಒಂದು ಬಾಕ್ಸ್ನಲ್ಲಿ ಇಟ್ಕೋಬೇಕಾಗುತ್ತೆ. ಬೇಕಾಗಿರುವಂಥದ್ದು 5 ರೂಪಾಯಿದು 4 ನಾಣ್ಯ, 1 ರೂಪಾಯಿದು 1 ನಾಣ್ಯ ಬೇಕಾಗುತ್ತೆ. ಅಕ್ಷತೆನ ರೆಡಿ ಮಾಡಿಕೊಂಡು ತುಳಸಿನ ಮುಖ್ಯವಾಗಿ ಇಟ್ಕೊಂಡು ನೀವು ಪೂಜೆಗೆ ಕುತ್ಕೊಳ್ಳುವಂಥದ್ದನ್ನ ಮಾಡಿ. ರಾಯರ ಫೋಟೋ ಮುಂದೆ ರಾಯರ ವಿಗ್ರಹ ಇದ್ದರೆ ಅಂದು ನೀವು ಅಭಿಷೇಕ ಮಾಡಿಕೊಂಡು ರೆಡಿ ಮಾಡಿಕೊಂಡು ಗಂಧ ಲೇಪನ ಮಾಡಿ ಅಂದು ನೀವು ಗಂಧವನ್ನು ಹಚ್ಚುವಂಥದ್ದನ್ನ ಮಾಡಿ. ರಾಘವೇಂದ್ರ ಗುರುಗಳ ಫೋಟೋಗಳಿಗೂ ಗಂಧನ ಹಚ್ಚಿ ತುಳಸಿನ ಅರ್ಪಣೆ ಮಾಡಿಕೊಂಡು ನೀವು ಎಂದಿನಂತೆ ಗಣಪತಿ ಮತ್ತು ಕುಲದೇವರ ಸಂಕಲ್ಪ ಮಾಡಿಕೊಂಡು ನಿತ್ಯ ನಾವು ಹೇಗೆ ಪೂಜೆನ ಮಾಡ್ತೀವೋ ಅದೇ ರೀತಿ ಪೂಜೆನ ಮುಗಿಸಿ ಅಂದು ನೀವು ಅನುಷ್ಠಾನ ಮಾಡುವಂಥವರು ಆ ತುಪ್ಪದ ದೀಪವನ್ನು ಹಚ್ಚಿ, 2 ಎಳೆ ತುಪ್ಪದ ದೀಪವನ್ನು ಹಚ್ಚಿ ನೈವೇದ್ಯಕ್ಕೆ ನೀವು ಹಾಲು ಸಕ್ಕರೆನ ಇಟ್ಟು ನೀವು ಮಾಡಿಕೊಳ್ಳುವಂಥದ್ದು. ಪುಟ್ಟದಾದ ಒಂದು ಲೋಟದಲ್ಲಿ ಹಾಲು ಸಕ್ಕರೆನ ಇಟ್ಟು ನೈವೇದ್ಯನ ಮಾಡಿಕೊಂಡು ಒಂದು ಬಟ್ಲಲ್ಲಿ ಅಕ್ಷತೆಯನ್ನು ತಗೊಳ್ಳಿ. ಅಕ್ಷತೆ ಅಂದರೆ ಅಕ್ಷತೆಯನ್ನು ಮಾಡ್ಕೊಳ್ಳೋದು ಮಂತ್ರಾಕ್ಷತೆಯನ್ನು ಅಕ್ಕಿಯಿಂದ ಅಲ್ವಾ. ಅಕ್ಕಿ ಕಾಳುಗಳು ಒಂದು ಅಭಿವೃದ್ಧಿ ಸಂಕೇತ ಅಂತಲೇ ಹೇಳ್ತೀವಿ. ಪ್ರತಿಯೊಂದು ಶುಭ ಕಾರ್ಯದಲ್ಲೂ ಕೂಡ ನಾವು ಅಕ್ಕಿ ಕಾಳುಗಳನ್ನ ಉಪಯೋಗಿಸ್ತೀವಿ ಅಲ್ವಾ. ಇದು ಅಷ್ಟೇ ಶಕ್ತಿ ಇರುವಂಥ ಒಂದು ಧಾನ್ಯ ಅಂತಲೂ ಕೂಡ ನಾವು ಹೇಳ್ಬಹುದು. ಒಂದು ಬಟ್ಲಲ್ಲಿ ನೀವು ಅಕ್ಷತೆನ ಇಡಬೇಕಾಗುತ್ತೆ. ಅಂದರೆ ಅಕ್ಷತೆನ ಹಾಕುವುದಕ್ಕೆ ಮೊದಲು ನೀವು 5-5 ರೂಪಾಯಿದು 2 ನಾಣ್ಯ ಹಾಕಿ ಅಕ್ಷತೆನ ಹಾಕಿ, 1 ರೂಪಾಯಿದು 1 ನಾಣ್ಯ ಇಟ್ಟು ಅಕ್ಷತೆನ ಒಂದು ಲೇಯರ್ ಹಾಕಿ, ಮತ್ತೆ 5-5 ರೂಪಾಯಿದು 2 ನಾಣ್ಯ ಹಾಕಿ ಅಲ್ಲಿಗೆ 21 ರೂಪಾಯಿ ಆಯಿತು ಅಲ್ವಾ. ಅದನ್ನು ರಾಯರ ಫೋಟೋ ಮುಂದೆ ಇಟ್ಟುಬಿಟ್ಟು ನೀವು ದೀಪಾರಾಧನೆ, ಧೂಪಾರಾಧನೆ ಹಾಗೇನೆ ಹಾಲು ಸಕ್ಕರೆನ ಇಟ್ಬಿಟ್ಟು ನೀವು ಪೂಜೆನ ಶುರು ಮಾಡಿಕೊಂಡು ಎಂದಿನಂತೆ ಗಣಪತಿಲೂ ಕೂಡ ನೀವು ಸಂಕಲ್ಪ ಮಾಡಿಕೊಂಡು ಪ್ರಥಮ ಪೂಜೆ ಗಣೇಶನಿಗೂ ಕೂಡ ಸಂಕಲ್ಪ ಮಾಡಿಕೊಂಡು ನಾನು ಮಾಡುತ್ತಿರುವ ಈ ಅನುಷ್ಠಾನಕ್ಕೆ ಯಶಸ್ಸು ಕೊಡಿ ಅಂತ ಕೇಳಿಕೊಳ್ಳಿ. ನಿಮ್ಮ ಮನೆ ದೇವರಲ್ಲೂ ಕೂಡ ಅದೇ ರೀತಿ ಸಂಕಲ್ಪನ ಮಾಡಿಕೊಂಡು ಆ ನಂತರ ಗುರುಗಳ ಮೂಲಕ, ಶ್ರೀ ರಾಘವೇಂದ್ರ ಗುರುಗಳ ಮೂಲಕ ನೀವು ನಿಮ್ಮ ಬೇಡಿಕೆಯ ನಿಮ್ಮ ಸಂಕಲ್ಪ ಕೋರಿಕವನ್ನು ಕೇಳಿಕೊಂಡು ನೀವು ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳುವಂಥದ್ದನ್ನ ಮಾಡಿ. 21 ಸಲ ಹೇಳ್ಕೊಳ್ಳಿ. 21 ಸಲನೂ ನೀವು ತುಳಸಿನ ಎರಡೆರಡು ಎಸಳು ಬರುವಂತೆ ನೀವು ಆ ಮಂತ್ರಾಕ್ಷತೆಗೆ ಹಾಕಬೇಕಾಗುತ್ತೆ. ಹಾಕಿ ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ನೀವು ಸಂಪೂರ್ಣವಾಗಿ ಹೇಳಿಕೊಂಡು ನೀವು ಕುಳಿತುಕೊಂಡು ಹಾಕಬೇಕಾಗುತ್ತೆ. ಈ ಅನುಷ್ಠಾನವನ್ನು ಮಾಡಿ ಇದನ್ನು ನೀವು ಬೆಳಗಿನ ಜಾವದಲ್ಲಿ ಮಾಡಬೇಕಾಗುತ್ತೆ. ಸೂರ್ಯ ಉದಯಿಸುವ ಮುಕ್ಕಾಲು ಗಂಟೆ ಮುಂಚೆ ಈ ಪೂಜೆಯ ಕಾರ್ಯವನ್ನು ನೀವು ಮುಗಿಸ್ಬೇಕಾಗುತ್ತೆ. ಆ ನಂತರ ಮತ್ತೆ ನೀವು ಸಂಜೆ ಗೋಧೂಳಿ ಸಮಯದಲ್ಲಿ ಮತ್ತೊಮ್ಮೆ ನೀವು ದೀಪ ಧೂಪಾರಾಧನೆ ಮಾಡಿ ನಂತರ ಗಾಯತ್ರಿ ರಾಘವೇಂದ್ರ ಮಂತ್ರನ 21 ಬಾರಿ ಮತ್ತೊಮ್ಮೆ ಹೇಳ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಸಂಕಲ್ಪ ಮಾಡಿಕೊಂಡು ನೀವು ಅದನ್ನ ಹಾಗೆ ಒಂದು 15 ದಿನಕ್ಕೊಮ್ಮೆ ಆದರೂ ಸಹ ಇದನ್ನ ಬದಲಾಯಿಸಿ ಆ ಅಕ್ಷತೆಯನ್ನ ನೀವು ನಿಮ್ಮ ಮನೆಯಲ್ಲಿ ಏನಾದರೂ ಪಕ್ಷಿ ಸಾಕಿದ್ರೆ ಪಕ್ಷಿಗೆ ಹಾಕುವಂಥದ್ದನ್ನ ಮಾಡಬಹುದು. ಇಲ್ಲ ಅಂತಂದ್ರೆ ಗೋಮಾತೆಗೆ ನೀವು ಅದನ್ನ ತಿನ್ನಿಸುವಂಥದ್ದನ್ನ ಮಾಡಿದ್ರೆ ತುಂಬಾ ತುಂಬಾ ಶ್ರೇಯಸ್ಸುಕರ. ಇದನ್ನ 15 ದಿನಕ್ಕೊಮ್ಮೆ 20 ದಿನಕ್ಕೊಮ್ಮೆ ಆದರೂ ನೀವು ಇದೊಂದು ಅನುಷ್ಠಾನವನ್ನ ಬದಲಾವಣೆಯನ್ನ ಮಾಡಿ ಅಕ್ಷತೆಯನ್ನ ಬದಲಾವಣೆ ಮಾಡಿ ಮತ್ತೊಮ್ಮೆ ನೀವು ಮಾಡುವಂಥದ್ದು. ಇದನ್ನ ಮಾಡಿ ನೋಡಿ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಬದಲಾವಣೆಯಂತೂ ಖಂಡಿತ ಕಾಣ್ತೀರಾ. ರಾಯರ ಅನುಗ್ರಹದೊಂದಿಗೆ ಆರ್ಥಿಕವಾಗಿ ತುಂಬಾನೇ ಯಶಸ್ಸು ತಂದ್ಕೊಡುತ್ತೆ. ತುಂಬ ತುಂಬ ಸರಳವಾಗಿ ಮಾಡುವಂಥ ಅನುಷ್ಠಾನ. ನಮ್ಮ ರಾಘವೇಂದ್ರ ಗುರುಗಳಿಗೆ ಮಾಡುವಂಥದ್ದೆಲ್ಲವೂ ಕೂಡ ಸರಳವಾಗಿರುತ್ತೆ. ಮುಖ್ಯವಾಗಿ ಶ್ರದ್ಧಾ, ಭಕ್ತಿ, ನಂಬಿಕೆ ತುಂಬ ಮುಖ್ಯ ಆಗುತ್ತೆ. ಮಂತ್ರಾಕ್ಷತೆಯ ಅನುಷ್ಠಾನ ಇಷ್ಟ ಆಗಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಹಾಕುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye. Video ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.